ಸ್ಟೋರಿಟೆಲ್ ಒರಿಜಿನಲ್ಸ್ನ ಪ್ರಸ್ತುತಿ Ondu Madhuveya Kathe. ಲೇಖಕರು Dadapeer Jyman. ಅರಮನೆ ಮೈದಾನದ ಗೇಟಿನ ಹತ್ತಿರ ಆಟೋದಿಂದ ಇಳಿಯುವ ಹೊತ್ತಿಗೆ ಸಂಜೆಯ ಆರೂವರೆಯಾಗಿತ್ತು. ಇವತ್ತು ಎರಡರಲ್ಲೊಂದು ನಿರ್ಧಾರ ಆಗ್ಲೇಬೇಕು. ಅಮ್ಮ ಅವಸರ ಮಾಡ್ತಿದ್ದಾರೆ. ರಾತ್ರಿ ಹತ್ತು ಗಂಟೆಗೆ ವೈಟ್ ಪೆಟಲ್ಸಿಗೆ ಬಾ, ಪರ್ಮಿಷನ್ ತಗೊಂಡಿರ್ತೀನಿ, ಮಿಸ್ ಮಾಡ್ಬೇಡ, ಲವ್ you ಎಂದು ಅವಸರದಲ್ಲಿ ಮೆಸೇಜ್ ಬರೆದು ಕಳಿಸಿದವಳೆ ಫೋನನ್ನು ವ್ಯಾನಿಟಿಯೊಳಗೆ ಎಸೆದು ಒಂದು ಪುಟ್ಟ ಕನ್ನಡಿ ತೆರೆದು ಲಿಪ್ಸ್ಟಿಕ್ ಬೈತಲೆಯೆಲ್ಲ ಸರಿಯಿದೆಯಷ್ಟೇ ಎಂದು ಖಾತರಿಪಡಿಸಿಕೊಂಡು ಆಟೋದಿಂದ ಕೆಳಗಿಳಿದಳು. ತಲೆ ಎತ್ತಿ ನೋಡಿದಾಗ ಹೂಗಳಿಂದಲೇ ಅಲಂಕಾರ ಮಾಡಿದ್ದ ಸ್ವಾಗತದ ಬೋರ್ಡು ಕಾಣಿಸಿತು. ಅಲ್ಲಿ ಸ್ನೇಹಾ ವೆಡ್ಸ್ ಶಿವಸುಂದರ್ ಎಂದಿದ್ದರೆ ಎಷ್ಟು ಚಂದ ಎಂದು ಕಲ್ಪಿಸಿಕೊಳ್ಳುತ್ತಲೇ ಅವಳ ಮುಖ ಅರಳಿಹೋಯಿತು. ಅದೇ ಖುಷಿಯಲ್ಲಿ ರಿಸೆಪ್ಷನ್ ಆವರಣದವರೆಗೂ ನಡೆದು ಹೋಗುತ್ತಿರುವಾಗ ವಿದ್ಯುತ್ ಸಾಲುದೀಪಗಳು ಹೊತ್ತಿಕೊಂಡವು. ಅಂದು ಸಂಜೆಯ ಆರೂವರೆಗೆ ಕತ್ತಲು ಸಮೀಪಿಸುತ್ತಿದ್ದುದರಿಂದ ತಾನು ಬೆಳಕಿನ ದಾರಿಯಲ್ಲಿ ನಡೆಯುತ್ತಿದ್ದೇನೆ ಎಂದೆನಿಸಿದ್ದೇ ಥೇಟ್ ಸಿನಿಮಾದಲ್ಲಿ ಆಗುವಂತೆ ಮ್ಯಾಜಿಕಲ್ ಕ್ಷಣಗಳು ಬದುಕಿನಲ್ಲಿ ಘಟಿಸುತ್ತಿದೆಯಲ್ಲ ಎಂದು ಪುಳಕಗೊಂಡಳು. ನಗರದ ಮತ್ತೊಂದು ಮೂಲೆಯಲ್ಲೇನೋ ಎಂಬಂತಿದ್ದ ಕನಕನಗರದ ಪುಟ್ಟ ಬಾಡಿಗೆ ಮನೆಯಲ್ಲಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದ ತಾಯಿಯೊಂದಿಗೆ ಒಂದು ಉಗುರು ಬೆಚ್ಚಗಿನ ಸಂಸಾರ ತೂಗಿಸಿಕೊಂಡು ಹೋಗುತ್ತಿರುವ ಸ್ನೇಹಾಳಿಗೆ ಈ ಬೃಹತ್ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲುಗಳಲ್ಲಿ ನಡೆಯುವ ಅದ್ಧೂರಿ ಮದುವೆಗಳಲ್ಲಿ ಭಾಗಿಯಾಗುವುದು ಒಂದು ಕ್ಷಣಿಕ ಬಿಡುಗಡೆಯನ್ನು ದಯಪಾಲಿಸುತ್ತದೆ. ಮದುವೆಯ
Sample complete. Ready to continue?